ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ನನ್ನ ತಂಗಿ ಸಹನಾ, ಅವಳಿಗೆ government seat M B B S seat ಆಗಿತ್ತು ನಿಜಲಿಂಗಪ್ಪ ಕಾಲೇಜ್ ಬಾಗಲಕೋಟಲ್ಲಿ. ಇವಾಗ first year M B B S ಮಾಡ್ತಿದ್ದಾಳೆ. ಗೌರ್ಮೆಂಟ್ ಸೀಟಲ್ಲಿ ಎಮ್ ಬಿ ಬಿ ಎಸ್ ತೊಗೊಂಡಿರೋದಕ್ಕೆ ನಮ್ಮ ಹಳ್ಳೀಲಿ ಗ್ರಾಮ ಪಂಚಾಯಿತಿ ಲೆವೆಲಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದರು. ಅದರದ್ದು ಒಂದು ತುಣುಕನ್ನು ನಿಮಗೆ ತೋರ್ಸೋಣ ಅಂತ ನಾ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಸೀಟಿಗ ಹೆಚ್ಚಿನ ರ್ಯಾಂಕ್ ತಗೊಂಡು ಇವತ್ತು ನೋಡು ಪುಕ್ಷಟೆ ಈಗ ಒಂದು ಕೋಟಿ ರೂಪಾಯಿ ಕೊಡ್ಬೇಕಾಗೈತಿ. ಕೆಲವರು ಶ್ರೀಮಂತರು ಒಂದು ಕೋಟಿ, ಒಂದೂವರೆ ಕೋಟಿ ಕೊಟ್ಟು ಮಗಳು ಇವತ್ತು M B B S government seat ಹೊಡ್ತಾಳೆ ಅಂತಂದ್ರೆ ಅದು ನಮಗೂ ಒಂದು ಹೆಮ್ಮೆ. ಇವತ್ತು ಆಕಿ ನವೇ ಸ್ನೇಹದಲ್ಲ ಸ್ಥಾನ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬಡ ಬಸಪ್ಪನ ಡಾಕ್ಟರ್ ಆದ್ರೆ ಅನ್ನೋದು ನಮಗೂ ಖುಷಿ. ಅದಕ್ಕೆ ಅವಳ ವಿದ್ಯಾಭ್ಯಾಸ, ಅವ್ರ ತಂದೆ ಶ್ರಮ ಪಟ್ಟದಕ್ಕೆ ಇವತ್ತು ಒಳ್ಳೆ ಮಾರ್ಕ್ಸ್ ತಗೊಂಡು ಇವತ್ತು ಸೀಟಿಗೆ ರ್ಯಾಂಕ್ ತಗೊಂಡು M B B S seat ಪಡ್ಕೊಂಡಿದ್ದಾಳೆ. ನೋಡಿ, ಗೌರ್ಮೆಂಟ್ ಸೀಟ್ ಸಿಗ್ತೈತಿ ಅಂದ್ರೆ ಗೌರ್ಮೆಂಟ್ ಫೀಸ್ ಬರೀ ಏಳ್ನೂರ ಐವತ್ತು ರೂಪಾಯಿ. ಈಗ ಹಾಸ್ಟೆಲ್ ಫೀಸು, ಸ್ಕಾಲರ್ಶಿಪ್ ಎಲ್ಲ ಕೊಡ್ತಾರೆ ಅವ್ರಿಗೆ. ಅವರ ವಿದ್ಯಾಭ್ಯಾಸ ಮುಗಿಯೋ ಮಟ್ಟ ಐದು ವರ್ಷ ಎಂ ಬಿ ಬಿ ಎಸ್ ಮುಗಿಸಿ ಮತ್ತೆ ಹೌಸ್ಮನ್ಶಿಪ್ಪು, ಆಮೇಲೆ ಎಂ ಡಿ ಮಾಡೋಕ್ಕೆ ಸಹಿತ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ ಅವ್ರ ವಿದ್ಯಾರ್ಥಿನಿಯರಿಗೆ. ಇವತ್ತು ನಮ್ಮ ಸಹನ ಅತಿ ಹೆಚ್ಚಿನ ರೀತಿಯೊಳಗೆ ಓದಿ ಎಂ ಬಿ ಬಿ ಎಸ್ ಮುಗಿಸಿ ಆಮೇಲೆ ಎಂ ಡಿ ಮಾಡಿ ನಮ್ಮ ಸುತ್ತಮುತ್ತಲ ಗ್ರಾಮಗಳಿಗೆ ಆಕೆ ಡಾಕ್ಟರ್ ಆಗಿ ಬಂದು ನಮ್ಮೆಲ್ಲ ಬಡ ರೈತರಿಗೆ ಸಹಾಯ ಮಾಡಲಿ, ಸಾಕ ಸೇವೆ ಮಾಡಲಿ ಅಂತ ನಾವು ಈ ಸುಸಂದರ್ಭದಲ್ಲಿ ಹಾರೈಸೋಣ. ಸಹನಾಗೆ ಮುಂದಿನ ದಿನಮಾನಗಳಲ್ಲಿ ಆ ಪರಮಾತ್ಮ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಹೆಚ್ಚಿನ ಶ್ರೇಯಸ್ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸೋಣ ಎಲ್ಲರೂ ತಾವೇ ನಾವೆಲ್ಲರೂ.
ಈಗಿನ ದುನಿಯಾದಲ್ಲಿ government school, English medium school ಅಂತಂದು ಹೇಳಿ ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಿಗೆ ಹೋಗ್ತಾರ. ನಮ್ಮ ಬಡ ಬಸಾಪುರ ಗ್ರಾಮದ ನಮ್ಮ ಶಿಕ್ಷಕರುಗಳು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಈ ಒಂದು ಪ್ರತಿಭೆಯನ್ನ M B B S selection ಆಗಿ ಮಾಡುವಂತ ಕಾರ್ಯವನ್ನು ಮಾಡಿದಾರ. ದಯವಿಟ್ಟು ಗೌರ್ಮೆಂಟ್ ಸ್ಕೂಲ್ಗಳನ್ನ ಹೀಯಾಳಿಸ್ಬೇಡ್ರಿ. ಗೌರ್ಮೆಂಟ್ ಸ್ಕೂಲಿಂದ ಬಂದಂತ ಈ ಪ್ರತಿಭೆ ಎಲ್ಲರೂ ಸಹ ಗೌರ್ಮೆಂಟ್ ಸ್ಕೂಲ್ಗಳಿಗೆ ನಮ್ಮ ಮಕ್ಕಳನ್ನು ಸೇರ್ಸ್ರಿ ಅಂತ ಹೇಳ್ತಾ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳಿ.
ನಿಜವಾಗ್ಲೂ ಅವ್ರ ಮಾತಲ್ಲಿ ತುಂಬ ಅರ್ಥ ಇತ್ತು. Thank you, thank you so much. ಹೀಗೆ ಸಪೋರ್ಟ್ ಮಾಡಿ.